ನಾಲ್ಕನೇ ತಾರೀಕು ಗುಲ್ಬರ್ಗ ಕೈದೇ ಪತ್ರಕರ್ತ ಭವನದಲ್ಲಿ ಅವರು ಬಂದು ಪ್ರಿಯಾಂಕವರನ್ನು ನಾಯಿ ಹೋಲಿಸಿರ್ತಕ್ಕಂಥ ಘಟನೆಯನ್ನು ಕುರಿತು ಗುಲ್ಬರ್ಗ ಜಿಲ್ಲೆಯಲ್ಲಿ ಇಲ್ಲಿಯವರೆಗೆ ಬಿ ಜೆ ಪಿಯವರು ವಿನಾಕಾರಣ ಪ್ರಿಯಾಂಕಾ ಮತ್ತು ದಲಿತರ ಮೇಲೆ ಇಲ್ಲಸಲ್ಲದ ಮಾತುಗಳನ್ನು ಆಡ್ತಕ್ಕಂಥದ್ದು ಆ ಘಟನೆಯನ್ನು ಖಂಡಿಸಿ ನಾವು ದಲಿತ ಸಂಘ ಸಮಿತಿ ಪದೇ ಮತ್ತು ನಾವು ಜಂಟಿಯಾಗಿ ಎರಡನೇ ತಾರೀಕು ಜಗಸ್ನದಲ್ಲಿ ಒಂದು ಧರಣಿಯನ್ನು ಮಾಡೋದ್ರ ಮುಖಾಂತರ ಮೊನ್ನೆ ಏನು ರವಿಕುಮಾರ್ ಅವರು ಈ ಜಿಲ್ಲೆಯ ಅನ್ನತ ಓಜುವ ತೋಜುವೆ ತರನವ್ರನ್ನ ವಿನಾಕಾರಣ ಪಾಕಿಸ್ತಾನದ ಸೋದರಿ ಅಂತ ಮಾತಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರ ಮೇಲೆ ಈಗಾಗಲೇ ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಎಫ್ ಐ ಆರ್ ಆಗಿದೆ ಆ ಎಫ್ ಐ ಆರ್ ಆಗಿದ ಹಿನ್ನೆಲೆಯಲ್ಲಿ ಅವರನ್ನು ಕೂಡಲೇ ಅರೆಸ್ಟ್ ಮಾಡಬೇಕು ಯಾಕಂದರೆ ಒಬ್ಬ ಜಿಲ್ಲಾಧಿಕಾರಿ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಯ ವಿರುದ್ಧ ಮಾತಾಡ್ತಕ್ಕಂಥದ್ದು ಈ ಬಿ ಜೆ ಪಿಯವರ ಅವರ ಸಂಸ್ಕೃತಿ ಅದ ಅವ್ರು ಬೇಕಾದರೆ ಈ ದೇ ಈ ನಾಡಿನ ಅಭಿವೃದ್ಧಿ ಬಗ್ಗೆ ಮಾತಾಡಲಿ ಮಕ್ಕಳ ಬಗ್ಗೆ ಮಾತಾಡಲಿ ಮತ್ತು ಏನು ಇಲ್ಲಿ ನಿರುದ್ಯೋಗ ಬಗ್ಗೆ ಅದ್ರ ಬಗ್ಗೆ ಏನೂ ಬಿ ಜೆ ಪಿಗವ್ರು ಮಾತಾಡ್ಲಕ್ಕಿಲ್ಲ ಅವರು ಅಧಿಕಾರ ಕಳ್ಕೊಂಡ ಮೇಲೆ ಒಂದು ಮಾನಸಿಕ ಸ್ಮಿತಿಯನ್ನೇ ಕಳ್ಕೊಂಡವ್ರ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ನಡೋದ ಮಾತಾಡ್ತಿದ್ರೆ ಯಾವುದೇ ಆದರೂ ಕೂಡ ಅಲ್ಲಿ ಕೇಸ್ ಆಗಿರ್ತಕ್ಕಂಥದ್ದಕ್ಕೂ ಪ್ರಿಯಾಂಕಕ್ಕೆ ಏನು ಸಂಬಂಧ ಅವರು ಜಿಲ್ಲಾಧಿಕಾರಿ ಮತ್ತು ಇಲ್ಲಿ ಅಡಿಷನಲ್ ಎಸ್ ಪಿ ಮೇಘಣ್ಣ ಮತ್ತು ಶಂಕರಗೌಡ ಪಾಟೀಲು ತಿಂಗಡಿಯವರ ಬಗ್ಗೆ ಕೆಟ್ಟದಾಗಿ ಮಾತಾಡಿರ ಅನ್ನೋ ಕಾರಣಕ್ಕಾಗಿ ಅಲ್ಲಿ ಒಬ್ಬರು ಸಮಾಜ ಸುಧಾರಕರು ಮತ್ತು ಸಮಾಜ ಸೇವಕರು ಒಂದು ಎಫ್ ಆರ್ ಮಾಡಿರ್ತಕ್ಕಂಥದ್ದು ಅದು ಕೂಡ ಪ್ರಿಯಾಂಕರೇ ಮಾಡ್ಸಾರ ಅಂತಕ್ಕಂಥದ್ದು ಮತ್ತು ಅವರು ಅವರೇ ನಾಯಿ ಅಂತ ಒಂದು ಹೇಳಿ ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರು ನೀವು ಕ್ಷಮೆ ಕೇಳುವಂದಾಗ ಹೆಮೆ ಕೇಳೋದ್ನೂ ಇವರೇ ಪ್ರಿಯಾಂಕರೇ ಕಾರಣ ಇವರೇ ಎಲ್ಲರೂ ಎತ್ತಿ ಕಟ್ತಾರೆ ಅಂತಕ್ಕಂಥದ್ದು ಏನು ಬಿ ಜೆ ಪಿದವ್ರು ಮಾತಾಡಕ್ಕಾರ ಇದು ಅವರ ಉಚ್ಚತನ ಮತ್ತು ಅವ್ರು ಮಾಡ್ತಕ್ಕಂಥದ್ದು ಅಹಿದ್ರೇಕ ಅಂತಕ್ಕಂಥದ್ದು ಯಾಕಂತಂದ್ರೆ ಪ್ರಿಯಾಂಕ ಅವರು ಏನು ಈ ಕರ್ನಾಟಕದಲ್ಲಿ ಒಂದು ಸಮ ಸಮಾಜದ ಸಲುವಾಗಿ ಮಾತಾಡ್ಲಕ್ಕತ್ತಾರ ಮತ್ತು ಅಭಿವೃದ್ಧಿ ಪರ ಸಂವಿಧಾನದ ಬಗ್ಗೆ ಮಾತಾಡ್ಲಕ್ಕತ್ತಾರ ಎಲ್ಲ ಉತ್ತಮ ಸಮಾಜ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ಏನು ಅದು ಈ ಬಿ ಜೆ ಪಿದವ್ರಿಗೆ ಆಗಿ ಬರ್ಲಿಕ್ಕಿಲ್ಲ ಯಾಕಂತಂದ್ರೆ ಉಚ್ಚ ಅಂತಕ್ಕಂಥ ಒಬ್ಬ ಸ್ವಾಮಿಯವರನ್ನು ಎತ್ತಿ ಕಟ್ಟಿ ಅವನಿಗೆ ಎಮ್ ಎನ್ ಎ ಸಿ ಮಾಡಿ ಪ್ರಿಯಾಂಕ ಬಯ್ಲಿಕ್ಕೆ ಅಥವಾ ಅವನು ವಿರೋಧ ಮಾಡಲಿಕ್ಕೆ ಅವನ ಎತ್ತಿ ಕಟ್ಟಿರತಕ್ಕಂಥದ್ದು ನಾರೇಶನವರ ಒಂದು ಆಂತರಿಕ ಗುಣ ಆ ಕಾರಣಕ್ಕಾಗಿ ಅವತ್ತು ನಾವು ನಾರಾಯಣ ಏನು ವಿಚಾರ ಈಗಾಗಲೇ ಕರ್ನಾಟಕದಲ್ಲಿ ನಡೆದದ ಸ್ವಾಮಿಗೆ ನಾವು ನೀವು ನೀವೊಬ್ಬ ದಲಿತರ ಹೆಸರು ಹೇಳಿಕೊಂಡು ದಲಿತರ ಬಗ್ಗೆ ನೀವು ಮಾತಾಡಬೇಕೆ ಹೊರತು ಒಂದು ಒಳ್ಳೆಯದ್ರ ಬಗ್ಗೆ ಮಾತಾಡಬೇಕು ಹೊರತು ನೀವು ಯಾಕೆ ಪ್ರಿಯಾಂಕ ಮತ್ತು ಖರ್ಗೆ ಅವ್ರ ಫ್ಯಾಮಿಲಿ ಬಗ್ಗೆ ನೀವು ಮಾತಾಡ್ತೀರಿ ವೈಯಕ್ತಿಕವಾಗಿ ಯಾಕೆ ಮಾತಾಡ್ತೀರಿ ನೀವು ರಾಜಕೀಯ ಮಾಡಿರಿ ಅವ್ರು ಏನಾದರೂ ತಪ್ಪು ಮಾಡಿದ್ರು ಅಂತಂದ್ರೆ ಅಭಿವೃದ್ಧಿ ಬಗ್ಗೆ ಮಾತಾಡಿ ನಾವು ಬೇಡನಲ್ಲ ಇಂಥದ್ರೆ ಬಿಟ್ಟು ವಿನಾಕಾರಣ ಪ್ರತಿದಿನ ಒಂದು ದಿನವೂ ಇದಿಲ್ಲಾರದಂಗೆ ಪ್ರಿಯಾಂಕಾ ಖರ್ಗೆ ಪ್ರಿಯಾಂಕಾ ಖರ್ಗೆ ನೀವು ಯಾಕೆ ಮಾತಾಡ್ತೀರಿ ನೀವು ಕನಸಿನಾಗೂ ಖರ್ಗೆ ಬರ್ತಾರೆ ನಿಮ್ಗೆ ಅಂತಕ್ಕಂಥದ್ದು ನಮ್ಗೆ ಅನುಮಾನ ಉಂಟದು ಆ ಕಾರಣಕ್ಕಾಗಿ ಅದೇ ಉದ್ದೇಶವನ್ನು ಇಟ್ಕೊಂಡು ನಾವು ಎರಡನೇ ತಾರೀಕು ಜಗ ಸರ್ಕಲ್ನಾಗಿ ರವಿಕುಮಾರ್ ಅವರನ್ನು ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಬೇಕು ನೀವು ಅವರ ವಿರುದ್ಧ ಮತ್ತು ಸುಳ್ಳು ಸುಳ್ಳು ಆಪಾದನೆಗೆ ಮಾಡ್ತಕ್ಕಂಥದ್ದು ನಿಲ್ಲಿಸಬೇಕು ಅಂತಕ್ಕಂಥದ್ದನ್ನು ನಾವು ಮುಖ್ಯಮಂತ್ರಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗೆ ನಾವು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ ನನ್ನ ಹೆಸರು ಮರಿಯಪ್ಪಹಳ್ಳಿ ಹಳ್ಳಿ ಸಂಘ ಸಮಿತಿ ರಾಜ್ಯ ಸಂಘಟನೆ ಸಮಿತಿ ಅವರೊಂದು ಕಳೆದ ಇಪ್ಪತ್ನಾಲ್ಕನೇ ತಾರೀಕಿನಂದು ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಹೊರಗಡೆ ಬಿ ಜೆ ಪಿ ಮುಖಂಡರು ಒಂದು ವೇದಿಕೆ ಮಾಡಿ ಆ ವೇದಿಕೆಯಲ್ಲಿ ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಜಿಲ್ಲಾಧಿಕಾರಿಗಳಿಗೆ ಅಪಮಾನವಾಗಿರ್ತಕ್ಕಂಥ ಮಾತುಗಳನ್ನು ಆಡಿದ ಎನ್ನ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಎನ್ ರವಿಕುಮಾರ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ವಿಶೇಷವಾಗಿ ದಲಿತ ಅಧಿಕಾರಿಗಳಿಗೆ ಬೂಟು ನೆಕ್ಕುವ ಅಂಥೇಳಿ ಪೊಲೀಸರ ನೈತಿಕತೆ ಆ ಬಗ್ಗೆ ಪ್ರಶ್ನೆ ಮಾಡಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿ ಆಗಿರ್ಬೋದು ಮತ್ತು ಎನ್ ರವಿಕುಮಾರ್ ಆಗಿರ್ಬೋದು ಗೋವಿಂದ ಕಾರಲೋಳ ಆಗಿರ್ಬೋದು ಇವರು ಆಡಿರ್ತಕ್ಕಂಥ ಮಾತುಗಳು ಏನಪ್ಪ ಅಂದರೆ ನಾವು ಉಗ್ರವಾಗಿ ಸ್ಪಂದಿಸ್ತೇವೆ ಇವೆಲ್ಲರೂ ಏನಪ್ಪ ಅಂದರೆ ಯಾರು ಈಗಾಗಲೇ ಹಳ್ಳಿಯವರು ಹೇಳ್ದಂಗೆ ದಲಿತರ ಶೋಷಿತರ ದಮಿ ದಮನಿತರ ಪರವಾಗಿ ಒಂದು ಧ್ವನಿಯನ್ನು ಮಾಡ್ತಿರ್ತಕ್ಕಂಥ ಪ್ರಿಯಾಂಕಾ ಏನಪ್ಪ ಏನಪ್ಪಂದರೆ ನೀವು ಗುಲಾಮಿ ರೀತಿಯಿಂದ ಏನಪ್ಪ ಅಂದರೆ ವರ್ತನೆ ಮಾಡ್ತಕ್ಕಂಥದ್ದು ಏನು ಆರ್ ಎಸ್ ಎಸ್ ಏನು ಅಜೆಂಡ ಅದ ನಿಮ್ಮಂಥವ್ರಿಗೆ ಏನಪ್ಪ ಅಂದರೆ ಉದ್ದೇಶಪೂರ್ವಕವಾಗಿ ಏನಪ್ಪಂದರೆ ದಲಿತ ದಮನಿತರ ನಾಯಕರಿಗೆ ಏನಪ್ಪ ಅಂದರೆ ಅವರ ಇದು ಕೂಗು ಸಲಕ್ಕ ನೀವು ಮಾತಾಡ್ತಕ್ಕಂಥವ್ರು ಅದು ಕೂಡಲೇ ನಿಲ್ಲಿಸ್ಬೇಕು ಇಲ್ಲೇ ಹೋದರೆ ಏನಪ್ಪ ಅಂತಂದರೆ ರಾಜ್ಯದ ತುಂಬ ಎಲ್ಲ ನೀವೇನಪ್ಪ ಅಂದರೆ ಎಲ್ಲೆರೆ ಬಹಿರಂಗ ಸಭೆ ಆಗಿರ್ಬೋದು ಬೇರೆ ಬೇರೆ ಕಾರ್ಯಕ್ರಮಗಳ ಭಾಗವಹಿಸ್ಲಿಕ್ಕೆ ದೋಷ ಎಲ್ಲ ದಲಿತರು ಏನಪ್ಪ ಅಂದರೆ ನಿಮಗೆ ನಿರ್ಬಂಧ ಹಾಕ್ಬೋದು ಅಂತಕ್ಕಂಥ ಎಚ್ಚರಿಕೆ ಏನಪ್ಪ ಅಂದರೆ ಈ ಮಾಧ್ಯಮದ ಮುಖಾಂತರ ಅವ್ರು ಈ